G V ಟಿವಿಗೆ ಸ್ವಾಗತ. ನಾನು Hosadurga Raghu. ಹೊಸದುರ್ಗದ ಎರಡನೇ ಮುಖ್ಯ ರಸ್ತೆಯ ಜೈನ್ ಟೆಂಪಲ್ ಪಕ್ಕದಲ್ಲಿರುವ ಕರ್ನಾಟಕ ಒನ್ ಸಮಗ್ರ ನಾಗರಿಕ ಸೇವಾ ಕೇಂದ್ರವು ಸಾರ್ವಜನಿಕರಿಗೆ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ಮತ್ತು ಅರಿವು ಮೂಡಿಸುತ್ತಿದೆ. ವಿವಿಧ ಯೋಜನೆಗಳ ಕುರಿತು ಮಾಹಿತಿ ಪಡೆಯಲು ಬರುವ ಗ್ರಾಹಕರಿಗೆ ವಿವರವಾದ ಮಾಹಿತಿಯನ್ನು ನೀಡುವುದಲ್ಲದೆ ಅವರ ದಾಖಲಾತಿಗಳ ಪರಿಶೀಲನೆ ಮತ್ತು ಸೂಕ್ತ ಸಲಹೆಯನ್ನು ನೀಡುತ್ತಿದೆ. ಇದರಿಂದ ಅದೆಷ್ಟೋ ಸಂತೃಪ್ತ ಗ್ರಾಹಕರನ್ನು ಹೊಂದಿರುವ ಕರ್ನಾಟಕ ಒನ್ ನಾಗರಿಕ ಸೇವಾ ಕೇಂದ್ರವು ಹೊಸದುರ್ಗದಲ್ಲಿಯೇ ಗ್ರಾಹಕರ ಮೆಚ್ಚಿನ ಸೇವಾ ಕೇಂದ್ರವಾಗಿದೆ.
ಕರ್ನಾಟಕವನ್ನು ಜನಸಾಮಾನ್ಯರಿಗೆ ಸ್ಪಂದಿಸ್ತಾ ಇದೆ ಹಾಗೂ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನೆಲ್ಲ ಜನಸಾಮಾನ್ಯರಿಗೆ ತಲುಪಿಸೋ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಎಲ್ಲ ವರ್ಗದ ಜನರಿಗೂ ಸ್ಪಂದಿಸಿ ತಮ್ಮ ಸೇವೆಯನ್ನು ಇಡೀ ತಾಲೂಕಿನಾದ್ಯಂತ ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಭರತ್ ಎಂ ಪಿ, ಎರಡನೇ ಮುಖ್ಯ ರಸ್ತೆ, ಜೈನ್ ಟೆಂಪಲ್ ಹತ್ತಿರ, ಹುಳಿಯಾರ್ ಸರ್ಕಲ್ಲು, Hosadurga. ಇಲ್ಲಿ ಇವರ ಕರ್ನಾಟಕವನ್ನು ಕಂಪ್ಯೂಟರ್ ಸೆಂಟರ್ ಕಾರ್ಯನಿರ್ವಹಿಸ್ತಾ ಇದೆ. ಈಗಾಗಲೇ ಇವರು ಜನಪ್ರಿಯತೆಯನ್ನು ಸಾಕಷ್ಟು ಪಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಏನು ಸವಲತ್ತುಗಳನ್ನು ಪಡೆದ ಪಡೆ ಪಡೆದುಕೊಳ್ತಕ್ಕಂಥ ಗ್ರಾಹಕರು ತಮ್ಮ ಗ್ರಾಮಗಳಲ್ಲಿ ಇರ್ತಕ್ಕ ಎಲ್ಲಿ ಇದರ ಸೇವೆ ಪಡ್ಕೊಳ್ತಕ್ಕಂಥವ್ರು ಈ ತಿಳಿಸಿ ಅವರಿಗೆ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಸೇವೆಯನ್ನು ಪಡ್ಕೊಳ್ಬೇಕು ಅಂತ ಜನತೆಯನ್ನಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ.
ಈ ಸೇವಾ ಕೇಂದ್ರದ ಫ್ರಾಂಚೈಸಿಯಾಗಿರುವ ಎಂಪಿ ಭರತ್ ಕುರಿತು ಗ್ರಾಹಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕವನ್ನು ಸೆಕೆಂಡ್ ರೋಡು ಜೈನ್ ಟೆಂಪಲ್ ಹತ್ತಿರ. ಗ್ರಾಹಕರು ಎಲ್ಲ ಇಲ್ಲಿ ಸವಲತ್ತು ಪಡ್ಕೊಂಡು ಬನ್ನಿ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಭರತ್ ಅಂತ. ಬಂದು ಎಲ್ಲ ಸವಲತ್ತು ಪಡ್ಕೊಳ್ಳಿ. ನಿಮಗೆ ತಿಳಿದೇ ಇದ್ದೇನೋ ತಿಳಿಸ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ವಿಚಾರ ಮಾಡಿ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ಳಿ.
ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ಪಡೆಯಲು ಸಂಪರ್ಕಿಸಿ M P Bharat six three six zero three five double five eight five.
ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ಇಲ್ಲೇ ಕರ್ನಾಟಕ ಒನ್ ನಮ್ಮದೇ ಇರೋದು Hosadurga. ಎಲ್ಲ ಥರದ ಗೌರ್ಮೆಂಟ್ ಸೇವೆಗಳು, ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್, ಆಮೇಲೆ ಎಲ್ಲ ಥರದ ಅಪ್ಲಿಕೇಶನ್ಗಳು ಎಲ್ಲ ನಾವೇ ಮಾಡಿಕೊಡ್ತಾಯಿದ್ವಿ. ಸರ್ಕಾರದಿಂದ ಏನೇ ಅಪ್ಲಿಕೇಶನ್ ಬಂದರೂ ನಾವು ಮಾಡಿಕೊಡ್ತೀವಿ. ನಮ್ಮದೇ ಕರ್ನಾಟಕ ಒಂದು ಗ್ರೂಪ್ ಇದೆ. ಇಲ್ಲೇ ಸೆಕೆಂಡ್ ರೋಡಲ್ಲಿ ಕರ್ನಾಟಕ ಒನ್ ಅಂತ, ಹುಳಿಯಾರ್ ಸರ್ಕಲ್, Hosadurga.
G V T V, ಇದು ನಿಮ್ಮ.